ಅಲ್ಲ ಸರ್,
ಆ ನನ್ ಮಕ್ಳು ಬರ್ಬೇಕೀಗ, ಅವ್ರು ಬರಲ್ಲ, ಇವ್ರು ಕರ್ಸ್ಬೇಕು.
ಹೋಗ್ಬೇಡ್ರಿ, ನಮ್ಮ ಅಪ್ಪ ಅಮ್ಮ
ತಪ್ಪು ಅಂತಲ್ಲ ಸರ್, ನಾವ್ ಹೇಳ್ತಿರೋದು.
ಹ್ಮ್
ಬಡವ್ರಣ ದೂರಣ್ಣರು ನಾವು ತುಳಮ್ಮ ಬರ್ತಾನೆ ತಡೆಯೋಣ.
ಕರ್ಸಿ ಅವನೇ.
ಬರ್ಲಿ, ಅದಕ್ಕೋಸ್ಕರ ನಾವ್ ವೇಟ್ ಮಾಡಿರೋದು. ಇದ್ರ ಒಳಗಿದ್ದಾನ
ಇಷ್ಟು ಒಳ್ಳೆ ಕರುಗಳನ್ನ ಕಸಾಯಿ ಖಾನೆಗೆ ಕಳಿಸ್ತಾ ಇದ್ದಾರೆ ನೋಡಿ.
ನೋಡಿ ಸರ್.
ಹಾ, ಇವರು ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ, ಗೋಶಾಲೆಗೆ ಅಂತ ಹೇಳ್ತಾರೆ.
ಏ ಹತ್ತದಲ್ಲ ಸರ್, ಈಗ ನಿಮ್ ಜೊತೆಗ್ ಬಂದ್ ಇದ್ರೊಳಗೆ ಕರೆ ಹಿಡ್ಕೊಂಡು ಕೂತಿದ್ದ ತಾನೇ ಇಲ್ಲಿ.
ಬರ್ರಿ ಅಣ್ಣ, ಅಶೋಕಣ, ಏನ್ ಮಾಡೋಣ ಅಶೋಕಣ?
ಹಾ,
ಏನ್ ಮಾಡೋದು? ಗೋಶಾಲೆ ಬಿಡ್ತಾನೆ ಅಂತ ಹೋಗ್ತೀನಿ.
ಹೋಗೋಣ, ಅಲ್ಲಿಗೆ ಕರ್ಕೊಂಡು ಹೋಗೋಣ.
ಹೌದು, ಅವರು ಮುಸ್ಲಿಮ್ಸ್ ಅಂತಂದ್ರಲ್ಲ, ಅವ್ರು ಯಾರು, ಏನಕ್ಕೆ ಬಂದಿದ್ರು ಇವ್ರ ಜೊತೆನಲ್ಲಿ? ಹಾ,
ಸಿಗಲ್ಲ ಅವ್ರು, ಮತ್ತೆ ಬರೋದೇ ಇಲ್ಲ.
ಅಲ್ಲ, ಅದೇ ಅದೇ ಏನಕ್ಕೆ ಬಂದಿದ್ರು?
ನನ್ನ ನಂಬರ್ ಕೊಟ್ಟೇನಿ ಇವ್ರಿಗೆ, ನನ್ನ ನಂಬರ್ ಕೊಟ್ಟೇನಿ,
ಅಲ್ಲಿ ನಿಂತ್ಕೊಂಡು ಮಾತಾಡಿ, ಅಲ್ಲಿ ನಿಂತ್ಕೊಂಡು ಮಾತಾಡಿ.
ಅವ್ರು ಮತ್ತೆ ಸಿಗಲ್ಲ ಅಣ್ಣ, ಅವ್ರು ಸಿಗಲ್ಲ ಮತ್ತೆ.
ನಮ್ಮೂರಲ್ಲಿ ಕರ್ಕೊಂಡು ಹೋಗ್ತಂತ
ಅವ್ರು ಹೊರಟ್ರು, ಅವ್ರು ಹೊರಟ್ರು.
ಆಯ್ತು, ಗೋಶಾಲೆ ಬಿಡಿಸ್ತೀವಿ.
ಗಾಡಿಯವ್ರು ಸಿಗಾಕ್ಸ್ತಾರೆ, ಹೋಗ್ತಾರ ನನ್ ಮಕ್ಳು, ಮತ್ತೆ ಸಿಗಲ್ಲ.
ಹಾ, ಹೌದು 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 ಹೌದು.
ಅಣ್ಣ.
ಹಾ
ಪಾಪ ಗಾಡಿಯವ್ರು ಹಾಳಾಗ್ ಹೋಗ್ಬೇಕಷ್ಟೇ. ಒಂದ್ ನಿಮಿಷ ಅಣ್ಣ,
ಅಣ್ಣ, ನಾವು
ಸುಮ್ಕಿರ್ ಮತ್ತೆ
ಅಶೋಕಣ, ಅಶೋಕಣ, ನೀನ್ ಕೇಳ.
ಹಾ,
ಬಡವ, ನಾವು ನಮ್ಮ ಮರ್ಯಾದೆಗಂಜ ನಾವು
ಅಶೋಕಣ, ನೀನ್ ಕೇಳ ಅಣ್ಣ, ಅಶೋಕಣ.
ಮಾತಾಡ ಸುಮ್ಕಿರೋ ನೀನು ಮತ್ತೆ ನನ್
ಅಲ್ಲ ಇವ್ರೇ, ಈಗ ನೀವು ಅವ್ರನ್ನ ಕರ್ಕೊಂಬಂದ್ರಲ್ಲ,
ಅಣ್ಣ. ನಂಗೆ ಕಲ್ಸಿದ್ದೆ ಇವ್ರ ಕಾರಣ, ನಮ್ಮೂರನೇ ಮಂಜ, ನಮ್ದು ಅಗ್ರಹಾರ
ಯಾವೂರವರು? ನಿಮ್ದು ಯಾವೂರು? ಅಗ್ರಹಾರ.
ಏನಂತ ಕಳ್ಸಿದ್ರು?
ಅಣ್ಣ. ಗೋಶಾಲೆಗೆ ಅಂತ ಹೇಳಿದ್ದು ಕಾರಣ ದೇವ್ರನ್ನ ಎಲ್ಲಿ ಬೇಕಾದ್ರೂ ಕರ್ಕೊಂಡ್ತಿರ್ತೇನೆ
ಮತ್ತೆ ಹಿಂದ್ಗಡೆ ಇಬ್ರು ಹುಡುಗರು ಇದ್ರಲ್ಲ ಮುಂದ್ಗಡೆ, ಅವರು ಮತ್ತೆ ಹಿಂದ್ಗಡೆ ನಿಮ್ದೊಂದ್ ಬೈಕ್ ಫಾಲೋ ಮಾಡ್ಕೊಂಡ್ ಬರ್ತಿದ್ದಲ್ಲ ಸಾಬ್ರ ಹುಡುಗ, ಅವ್ರೆಲ್ಲ
ಅವರು ಸಾಬ್ರು ಇದ್ರಂತಲ್ಲ ಜೊತೆಲಿ, ಅವ್ರು ಯಾರು?
ಅಣ್ಣ. ಒಬ್ಬ ಕೈ ಒಟ್ಟು ತುಚ್ಕೊಂಡೆ ಆದವು ಅಂತ ಸುಳ್ಳು ಹೇಳ್ತಲ್ಲ, ಅವನ್ನೇ ಕೇಳ್ದ ಸುಳ್ಳಮ್ಮ ಕಳ್ಸಿದ್ದು.
ಹಾ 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 ಹಾ.
ನಾನು ಬಡವ ಆಯ್ಕೆ ತಿಂದ ನಾನು
ನೀನ್ ಅಣ್ಣ, ನಿನ್ ಬಗ್ಗೆ ಏನ್ ಮಾತಾಡಲ್ಲ ನಾವು.
ಹ್ಮ್.
ಹಿಂದ್ಗಡೆ ಒಬ್ರು ಸಾಬ್ರು ಬರ್ತಾ ಇದ್ದ ಬೈಕಲ್ಲಿ,
ಈಗ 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 ನೋಡ್ದೇನಪ್ಪ ಮೊನ್ನೆ ಸಾಬ್ರು ನೋಡ.
ನಾನೇ ನೋಡಿದೆ.
ಹಾ ಹಾ ಹಾ.
ನಾವೇ ನೋಡ್ರ
ಸರ್, ನಿಜ ಸರ್, ನಾನೇ ಹೇಳ್ತೇನಲ್ಲ
ನಾವ್ ಅಲ್ಲಿ
ಕೈ ಹೊಡ್ದಿವಿ, ಒಚ್ಚಾಳೆಯಲ್ಲಿ ಕೈ ಹೊಡ್ದಿವಿ,
ಹ್ಮ್.
ಒಚ್ಚಲ್ಲಿ ಕೈ ಹೊಡೆದು
ಒಚ್ಚಾಳೆಯಲ್ಲಿ ಕೈ ಹೊಡೆದು ಇಲ್ಲಿ ಬಂದಿರೋದು.
ಅಣ್ಣ, ನಾನು ಹೆಸರು ಮಾಡಿಲ್ಲ, ಈಗಲೂ ಹೇಳ್ತೇನಲ್ಲ ಅಣ್ಣ.
ನಿಲ್ಲಿಲ್ಲ ಗಾಡಿ, ಇಲ್ಲಿ ಬಂದು ಹಿಡ್ದಿದ್ದು.
ಏನು
ನಾನು ಏನೋ ಮೂಡ ಬರ್ತಿರ್ತೀನಿ.
ನೋಡೋ ಸುಮ್ಕಿ ನೀನು ಬಡವ ಒಂಥರ ಕರೆಕ್ಟಾಗಿ ನಿಯತ್ನಾಗ ಹೇಳ್ಬೇಕು ನೀನು.
ನಾವಣ ನಿನ್ನನ್ನು ನೀನ್ ಕರ ಹಾಕೊಂಡ್ ಹೋಗ್ತಿದ್ಯ ಅಂತ ಬರ್ಲಿಲ್ಲ, ನಿನ್ ಹಿಂದ್ಗಡೆ ಒಂದು
ನಮ್ಮ ಎತ್ತು ತಗೊಂಡಲ್ಲ ಅಣ್ಣ ಗೋಶಾಲೆ ನಾನು
ಯಾಕೆ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ನಿಮ್ಗೆ
ಸಾಬ್ರ ಹುಡುಗ ಬರ್ತಾ ಇದ್ದ.
ಇಟ್ಟಸ್ಬೇಡ ನೋಡು ಮತ್ತೆ.
ಅಣ್ಣ ಇವ್ರ ಕಾರಣ ಅದನ್ನ.
ಆಟೋಕ್ಕೆ ದನ ತುಂಬು ಅಂತ ಯಾರು ಹೇಳ್ಯಾರೆ?
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.